ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರು ನಗೆಯಿಂದ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರು ನಗೆಯಿಂದ, ಬಾಚಿ ತಬ್ಬಿಕೊಳ್ಳಬೇಕೆನ್ನುವ ಆಸೆ ಉಕ್ಕಿಸುವ ಆನಂದ, ಚಾಚಿ ಕೈ ತೋಳ್ತಕ್ಕೆ ಬಿಗಿದು ತುಟಿ ಜೇನ ನೊರೆಸು ಚೆಂದ. ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರುನಗೆಯಿಂದ, ಬಾಚಿ ತಬ್ಬಿಕೊಳ್ಳಬೇಕೆನ್ನುವ ಆಸೆ ಉಕ್ಕಿಸುವ ಆನಂದ, ಚಾಚಿ ಕೈ ತೋಳ್ತೆಕ್ಕೆ ಬಿಗಿದು ತುಟಿ ಜೇನ ನೊರೆಸು ಚೆಂದ. ಕವಿಯ ಕಸುವ ನೆಚ್ಚಿಸುವ ಸೌಂದರ್ಯ ಕಾಣುವ ಕಣ್ಣಿಂದ, ರವಿ ನಗುವ ಬೆಳಕ ನೆರೆದು ಮೈ ದಡವುತಾ ಮುದದಿಂದ, ಸವಿ ಹೆಚ್ಚಿಸೇ ಮಧುಬಟ್ಟಲಿಡಿದ ಹೂಬನ ಗಮದಿಂದ. ಕವಿಯ ಕಸುವ ನೆಚ್ಚಿಸುವ ಸೌಂದರ್ಯ ಕಾಣುವ ಕಣ್ಣಿಂದ, ರವಿ ನಗುವ ಬೆಳಕ ನೆರೆದು ಮೈದಡವುತಾ ಮುದದಿಂದ, ಸವಿ ಹೆಚ್ಚಿಸೇ ಮಧುಬಟ್ಟಲಿಡಿದ ಹೂಬನ ಗಮದಿಂದ. ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರುನಗೆಯಿಂದ, ಬಾಚಿ ತಬ್ಬಿಕೊಳ್ಳಬೇಕೆನ್ನುವ ಆಸೆ ಉಕ್ಕಿಸುವ ಆನಂದ, ಚಾಚಿ ಕೈ ತೋಳ್ತಕ್ಕೆ ಬಿಗಿದು ತುಟಿ ಜೇನ ನೊರೆಸು ಚೆಂದ. ಕೇಳುವ ಕಿವಿ ಕಣ್ಮನಗಳಲಿಗೆ ರಸಧೌತಣ ಒಲವಿಂದ, ಹೇಳುವ ನಲ್ನುಡಿಗೆ ಸವಿ ಪೂಸುತ್ತಿದೆ ಕೆಂದುಟಿಗಳಿಂದ, ತಾಳು ಎನ್ನುವಾತುರಕ್ಕೆ ತಡೆಯೊಡ್ಡಿದೆ ಕರ ಸ್ಪರ್ಶದಿಂದ. ಕೇಳುವ ಕಿವಿ ಕಣ್ಮನಗಳಿಗೆ ರಸದೌತಣ ಒಲವಿನಿಂದ, ಹೇಳುವ ನಲ್ನುಡಿಗೆ ಸವಿ ಪೂಸುತ್ತಿದೆ ಕೆಂದುಟಿಗಳಿಂದ, ತಾಳು ಎನ್ನುವಾತುರಕ್ಕೆ ತಡೆಯೊಡ್ಡಿದೆ ಕರ ಸ್ಪರ್ಶದಿಂದ. ನಾಚಿಕೆಗೆ ಕೆಂಪಾಗುವ ಹೂಮೊಗ ಕಿರುನಗೆಯಿಂದ, ಬಾಚಿ ತಬ್ಬಿಕೊಳ್ಳಬೇಕೆನ್ನುವಾಸೆ ಉಕ್ಕಿಸುವ ಆನಂದ, ಚಾಚಿ ಕೈ ತೋಳ್ತಕ್ಕೆ ಬಿಗಿದು ತುಟಿ ಜೇನ ನೊರೆಸು ಚೆಂದ. ತಳಿರ ತೋರಣದಲ್ಲಿ ಮುಚ್ಚುವಚ್ಚರಿ ಋತುಗಾನದಿಂದ, ಅಲರ ಪೂಸುತ್ತ ತಂಗೊಳಲೂದಿರೆ ಗಿರಿತೊರಗಳಿಂದ, ಕಲರವವೆಲ್ಲೆಡೆಯೂ ಕಿವಿಗಿಂಪು ಜೋಗುಳಗೂಡಿಂದ. ತಳಿರ ತೋರಣದಲ್ಲಿ ಮುಚ್ಚುವಚ್ಚರಿ ಋತುಗಾನದಿಂದ, ಅಲರ ಪೂಸುತ್ತ ತಂಗೊಳಲೂದಿರೆ ಗಿರಿತೊರೆಗಳಿಂದ, ಕಲರವವೆಲ್ಲೆಡೆಯೂ ಕಿವಿಗಿಂಪು ಜೋಗುಳ ಗೂಡಿಂದ. ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರುನಗೆಯಿಂದ, ಬಾಚಿ ತಬ್ಬಿಕೊಳ್ಳಬೇಕೆನ್ನುವಾಸೆ ಉಕ್ಕಿಸುವ ಆನಂದ, ಚಾಚಿ ಕೈ ತೋಳ್ತೆಕ್ಕೆ ಬಿಗಿದು ತುಟಿಜೇನ ನೊರೆಸು ಚಂದ. ಕೆಂಪಿಗೆ ಕೆಂಪು ಬಾನಂಚು ಸಾಲು ಸಾಲೆ ಹಕ್ಕಿ ಪಕ್ಷಿಗಳಿಂದ, ಸಂಪಿಗೆ ಕೇದಗೆ ಸೇವಂತಿಗೆ ಘಮ ಹೊಸಲೋಕದಿಂದ, ತಂಪಿನ ಹೂವ ಮಂಚಿಕೆ ಒಲಿದ ಜೀವಗಳ ಸನಿಹಕ್ಕೆಂದ. ಕೆಂಪಿಗೆ ಕೆಂಪು ಬಾನಂಚು ಸಾಲು ಸಾಲೆ ಹಕ್ಕಿ ಪಕ್ಷಿಗಳಿಂದ, ಸಂಪಿಗೆ ಕೇದಗೆ ಸೇವಂತಿಗೆ ಘಮ ಹೊಸ ಲೋಕದಿಂದ, ತಂಪಿನ ಹೂವ ಮಂಚಿಕೆ ಒಲಿದ ಜೀವಗಳ ಸನಿಹಕ್ಕೆಂದ.
ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರುನಗೆಯಿಂದ, ಬಾಚಿ ತಬ್ಬಿಕೊಳ್ಳಬೇಕೆನು ವಾಸಿ ಉಕ್ಕಿಸುವ ಆನಂದ. ಚಾಚಿ ಕೈ ತೋಳ್ತಕ್ಕೆ ಬಿಗಿದು ತುಟಿ ಜೇನ ನೊರೆಸು ಚಂದ, ತುಟಿ ಜೇನ ನೊರೆಸು ಚಂದ. ಏನಿಹುದೋ ಸೋಜಿಗದ ಸೂತ್ರ ನಿತ್ಯ ನಿರಂತರ ಪ್ರಕೃತಿಯಿಂದ, ಕನಿಕರವೇನೋ ಕೃಪೆಯಾಗುವಲು ಚಿತ್ರರೂಪಿನಿಂದ, ಸನಿಹವಿದ್ದಷ್ಟು ಪ್ರೀತಿ ಬಣ್ಣವದೆ ಹಬ್ಬ ಸಂಭ್ರಮದಿಂದ. ಏನಿಹುದೋ ಸೋಜಿಗ ಸೂತ್ರ ನಿರಂತರ ಪ್ರಕೃತಿಯಿಂದ, ಕನಿಕರವೇನೋ ಕೃಪೆಯಾಗುವಲು ಚಿತ್ರರೂಪಿನಿಂದ, ಸನಿಹವಿದ್ದಷ್ಟು ಪ್ರೀತಿ ಬಣ್ಣವದೆ ಹಬ್ಬ ಸಂಭ್ರಮದಿಂದ. ಏನಿಹುದೋ ಸೋಜಿಗದ ಸೂತ್ರ ನಿರಂತರ ಪ್ರಕೃತಿಯಿಂದ, ಕನಿಕರವೇನೋ ಕೃಪೆಯಾಗುವಲು ಚಿತ್ರರೂಪಿನಿಂದ, ಸನಿಹವಿದ್ದಷ್ಟು ಪ್ರೀತಿ ಬಣ್ಣವದೆ ಹಬ್ಬ ಸಂಭ್ರಮದಿಂದ. ಸಂಭ್ರಮದಿಂದ ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರುನಗೆಯಿಂದ, ಬಾಚಿ ತಬ್ಬಿಕೊಳ್ಳಬೇಕೆನು ವಾಸಿ ಉಕ್ಕಿಸುವ ಆನಂದ. ಚಾಚಿ ಕೈ ತೋಳ್ತೆಕ್ಕೆ ಬಿಗಿದು ತುಟಿ ಜೇನ ನೊರೆಸು ಚಂದ, ಚಾಚಿ ಕೈ ತೋಳ್ತೆಕ್ಕೆ ಬಿಗಿದು ತುಟಿ ಜೇನ ನೊರೆಸು ಚಂದ, ನಾಚಿಕೆಗೆ ಕೆಂಪಾಗುವ ಹೂವ ಮೊಗ ಕಿರುನಗೆಯಿಂದ. ನಮಸ್ಕಾರ.